ಏಯ್ ಬಾಯಿ ಬೀ ಹಿಡಿದು ಮಾತಾಡ್ ನೀನು, ಜಗ್ ಜಗ್ ಮಾತಾಡ್ಲಕತ್ತಿದೆ. ಬರ್ಲಿ ತಡಿ, ಅವ್ ಬಂದ್ ಕೂಡಲೇ ಹೇಳ್ತೀನಿ. ಏನಂಬ ತಿಳಿದೇ ಹೋಗ್ತೈತಿ ಇದ್ರಾಗ. ಎಲ್ಲರೂ ಮದ್ವೆ ಮಾಡ್ತಾರತ್ತ ನಾನು ಮದ್ವೆ ಮಾಡಿದೆ. ಆಕೇನು ಒಂದು ಹಸನು ಮಾಡೋದು ಗೊತ್ತಿಲ್ಲ, ಒಂದು ಹಾಳು ಮಾಡೋದು ಗೊತ್ತಿಲ್ಲ. ಯಾವತ್ತು ಕೈಯಾಗ ಮೊಬೈಲ್ ಹಿಡ್ಕೊಂಡು ಕೂತ್ ಬಿಡ್ತಾಳೆ. ನಾನು ಇವತ್ತು ಹಸನು ಮಾಡ್ತಾಳೆ, ನಾಳೆ ಹಸನು ಮಾಡ್ತಾಳೆ ಅಂತ ನೋಡಿದೆ, ಆಕೇನು ಹಸನು ಮಾಡೋಕೆ ತಯಾರಿಲ್ಲ. ಉಂಡ್ರನ ಕಿತ್ತಿ ಅಂದ್ರನ ಮೊಬೈಲ್ ಹಿಡ್ಕೊಂಡು ಕೂತ್ರನ. ಏನು ನನ್ನ ಕರ್ಮನೆ ಭಾಳ ಐತಿ, ಏನು ಮಾಡೋದು, ನಾನೇ ಹಸನು ಮಾಡಿ ಇಡ್ತೀನಿ. ಹ್ಞೂ ಇಲ್ಲ ಹಾನೂ ಇಲ್ಲ ಹೇಳ್ತೀನಿ, ಸುಮ್ಮನೆ ಕೂತಿರ್ತಾಳೆ. ಇವತ್ತು ಮಾಡ್ತಾಳೆ ನಾಳೆ ಮಾಡ್ತಾಳೆ ನೋಡಿ ನೋಡಿದೆ, ಆಕೇನು ಮಾಡಲಿಲ್ಲ ಬಿಡು. ಯಾಕೆ ಮಾಡ್ತಾಳೆ, ಇದೀನಲ್ಲ ನಾ ಮಾಡಕ್ಕೆ. ಏನಾರ ಅದ್ಗಳ ಮತ್ತೆ ಸಿಟ್ಟು ಬರ್ತೈತಿ ಅವ್ರಿಗೆ, ಏನು ಅನ್ನಂಗಿಲ್ಲ.
ಏನೋ ವಟ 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 ಅನ್ನಕತ್ರಲ್ಲಿ ಅವ್ರು. ಒಂಚೂರು ಬಂದು ಕುಂತ್ರ ಸಾಕು, ಬರೀ ವಟ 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 ಎದಕ್ಕರ ಅನ್ನಕತ್ತಾರ ನೋಡ್ಯಾರ ನೋಡ್ತೀನಿ. ಯಾಕ್ರಿ ಯಾಕೆ ವಟ ವಟ ಅನ್ನತ್ತೀರಿ? ಒದ್ರಾಡತ್ತೀರಲ್ರಿ?
ನಾ ಏನಂದಿನ ನಿನಗೆ?
ಮತ್ತೇನೋ ವಟ ವಟ ಅನ್ನತ್ತೀರಲ್ಲ.
ನಾ ಏನಂದಿನಿ ನಿನಗೆ? ನಾ ಏನಂದಿಲ್ಲ, ನನ್ನ ಪಾಡಿನ ಹಸನು ಮಾಡಕತ್ತೀನಿ.
ನಾ ಹಸನ್ ಮಾಡ್ತಿಂತಾರಿ.
ಎಲ್ಲ ಹಸನು ಮಾಡ್ದಾಗೇನು ಇನ್ನೇನು ಮಾಡ್ತಿದ್ದಿ?
ಇಲ್ದಾರ ಮಾಡ್ತಿಂತಾರಿ.
ಬ್ಯಾಡ ಸರಿ, ನಾ ಎಲ್ಲ ಮಾಡೀನಿ. ಇನ್ನೊಂದು ಜರ ಏನು ತಗದ ಮೊಬೈಲ್ ಗಿಬೈಲ್ ನೋಡೋದೈತೆ, ನೋಡ್ಕೊತ್ಕೊಂಡು ಹೋಗು. ಎಲ್ಲ ಹಸನು 3 ದಿನದ ಗಟ್ಲೆ ಹೇಳಕತ್ರ ಮಾಡಿಲ್ಲ, ಇವತ್ತು ಹಸನು ಮಾಡ್ತಾಳತ್ತ. ಹಸನು ಮಾಡ್ತೀನಿ ಹೋಗಿ ನಾ ಎಲ್ಲ.
ಬಿಡ್ರಿ, ಮಾಡಕ್ ಕುಂದ್ರ ಬರೀ ವಟ ವಟ ಅಂತೀರಿ, ಏನ್ರ ಮಾಡ್ಲಿಕ್ಕೆ.
ಹೌದು, ನಾ ಒಟ ಒಟ ಅಂತೀನಿ, ನೀವು ಹೋಗಿ ಮೊಬೈಲ್ ನೋಡ್ಕೊತ ಕುಂದ್ರು, ನಾ ಒಟ ಒಟ ಅಂತೀನಿ. ಬಂದಾಳ ಈಗ, ನಾ ಮಾಡ್ತೀನಿ ಸರಿ ಐತೆ. ಎಲ್ಲ ಒಂದು ಬುಟ್ಟಿ ಜೋಳ ಹಸನು ಮಾಡ್ದಿಂದ ನಮ್ಮ ಅತ್ತೆಯರಿಗೆ ವಯಸ್ಸಾಗೈತಿ, ನಾವು ಮಾಡಬೇಕು, ಏಳಿಸ್ಕೋಬಾರ್ದು ಒಂದಿಲ್ಲ. ಏನ್ರ ಅಂದ್ಗಳು ಸೆಟ್ಕೊಂಡು ಹೋಗೋದು. ಜೋಳ ಒಂದು ಬುಟ್ಟಿ ಹಸನು ಮಾಡೀನಿ, ಗೋಧಿ ಬಸ್ ಹಸನು ಮಾಡೀನಿ, ಅಕ್ಕಿ ಹಸನು ಮಾಡೀನಿ. ಈಗ ಬಂದಾಳ ಹಸನು ಮಾಡ್ತಾಳ. ಏನು ಹಸನು ಮಾಡೋದು ಬೇಡ, ಬಿಡೋದು ಬೇಡ, ಹೋಗಿ ಕಡಿ. ಮಾಡಿ ಮಾಡ್ತೀನಿ, ಇಲ್ಲಿಗೆ ಬಿಟ್ಕೊಂಡು ಕುಂದಿರ್ತೀನಿ. ಬೇಸ್ರಾಗೈತಿ ಹೇಳಿ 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 ನಮಗಂತೂ. ಮೊಬೈಲ್ ಬಿಟ್ರೆ ಏನೂ ಇಲ್ಲ ಅವ್ರು ದಗದ.
ಏನ್ ಮುಂಜಾಳೆಯಿಂದ ಅದೊಂದ್ ಜೋಳ ಹಸನ್ ಮಾಡತ್ತಾರ ಮಾಡತ್ತಾರ ವಟ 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 ಅನ್ನತ್ತಾರ ನೋಡ್. ನಾವ್ ಮಾಡಿದ್ದೇನ್ ಕಣ್ಣಾಗ ಕಾಣಲ್ಲ ಇವ್ರಿಗೆ. ಬರೇ ತಮ್ಮದೇ ತಾವ್ ಮಾಡಿದ್ ಒಂದೇ. ಏನೆಲ್ಲ ಮಾಡಿದ್ರುನು ಆಟ, ಏನ್ ಬಿಟ್ರುನು ಆಟ, ಬರೇ ತಮ್ಮದೇ ತಾವ್ ಹೇಳೋದು. ತಮ್ಮ ಮಕ್ಳಿಗೆ ಮಾಡ್ತಾರ. ಏನ್ ಮಾಡಿದ್ರಲ್ಲ ಮಾಡ್ಯಾರ ಅಂತಾರ ಅಂದಿ. ಒಂದ್ ಜೋಳ ಹಸನ್ ಮಾಡಿದ್ ಎಷ್ಟ್ ಹೇಳ್ತಾರ ನೋಡ್. ವಟ ವಟ ಬರೇ ವಟ ವಟ, ಹೊರಗ್ ಹೋಗಿ ಒಳಗ್ ಬಂದ್ರ ಬರೇ ವಟ ವಟ. ಏನ್ ಖಾಲಿ ಕುತ್ಕೊಂಡ್ ಒಂದ್ ದೊಡ್ಡ ಮಾಡುದು ಏನ್ ದೊಡ್ಡ ಅವಾಗ ಅದೇ ಮಾಡಿದ್ದೆ ಹೇಳೋ ಚಂತನ ಬೆಳಕ.
ಏನು ಒಟ ಒಟ ಅನ್ಕೋಸ ಎಲ್ಲ ಸಾಮಾನುಗಳು ಕುಕ್ಕರ್ಸ್ಲಕತ್ತಿದಿ. ಎಲ್ಲ ಸಾಮಾನು ನುಗ್ಗಿ ನುಗ್ಗಿಕಾಯಿ ಎದ್ರ ಸಂಬಂಧ ಉಕ್ಕರ್ಸಾಕತ್ತಿ ಸಾಮಾನ್ಯ?
ನಾ ಯಾಕೆ ಇಕ್ಕರ್ಸಕ್ ಹೋಲ್ರಿ? ಅವ್ ಜಗಳದಾಗ ಏನ್ ಸಾಮಾನ್ ಸ್ವಲ್ಪ ಎತ್ತಿಟ್ರು ಭಾಳ ಜೋರಾನೆ ಕೇಳವು. ನಾ ಯಾಕೆ ನಿಮ್ ಸಾಮಾನ್ ನುಗ್ಗಿ ನುಗ್ಗಿಕಾಯಿ ಮಾಡ್ಲಿ? ಅವು ಎಲ್ಲ ಹಂಗೆ ಅದ ನೋಡ್ ತಗೋರಿ. ಏನಾರ ಹೇಳಾನ ಏನಾರ ಒಂದ್ ಹೇಳೋದು. ನಾ ಬರೋಕಿಂತ ಮೊದ್ಲೇ ಬಂದಾಗೆ ಈ ನಮ್ನಿ ನೀವು ನೆಗ್ಯಾವು ಈಗ ಹೇಳಾಕತ್ರಿ ಎಲ್ಲ.
ಏ ಶರಣಮ್ಮ, ಒದ್ರೋದು ಒದ್ರಾಡ್ದು ಸಾಕು ನಿಲ್ಸು. ಏನ ನೀವು ಅತ್ತಿ ಮನೆ ಸೊಸೆಯಾಗಿ ಹ್ಯಾಂಗಿರ್ಬೇಕು ಹಂಗಿರೋದು ಕಲಿ ನೀನು. ನೀ ಸಿಕ್ಕಂಗೆ ಒದ್ರಾಡ್ಕೋತ ನಿಂದ್ರಬೇಡ ಅಲ್ಲಿ. ನಿಮ್ಮ ಅವ್ವ ನಿಮ್ಮಪ್ಪ ಇದೇ ಕಲಿಸ್ಯಾರ ನಿನಗ?
ನಾವ್ ಅಪ್ಪ ನಮ್ಮ ಯಾಕೆ ತಗೋತೀರಿ ಇದ್ರಾಗ? ನಾ ಮಾಡಿದ ತಪ್ಪ ನಾವ್ ಅಪ್ಪ ನಮ್ಮ ಏನ್ ಮಾಡತ್ತೀರಿ ನೀವು? ನಾವ್ ತಗದ ಮಾಡತ್ತೀರಿ ಇಲ್ರಿ, ಹೇಳ ಮಾಡ್ಸ್ಕೋರಿ ನೀವು. ಸುಮ್ನೆ ನಾವ್ ಅಪ್ಪ ನಮ್ಮ ಯಾಕೆ ತಗೊಳಕ್ ಹೋಗಿರಿ ನೀವು?
ಏಯ್ ಬಾಯಿ ಬೀ ಹಿಡಿದು ಮಾತಾಡ್ ನೀನು, ಜಗ್ ಜಗ್ ಮಾತಾಡ್ಲಕ್ ಹತ್ತಿದೆ. ಬರ್ಲಿ ತಡಿ, ಅವ್ ಬಂದ್ ಕೂಡಲೇ ಹೇಳ್ತೀನಿ. ಏನಂಬ ತಿಳಿದೇ ಹೋಗ್ತೈತಿ ಇದ್ರಾಗ.
ಅವರು ಜಗಳ ಮಾಡೋಣ ಶರಣಮ್ಮ ಶರಣಮ್ಮ ಅನ್ನೋದು, ಇವರು ಶರಣಮ್ಮ ಶರಣಮ್ಮ, ಪ್ರೀತಿ ಇದ್ದಾಗ ಶರಣು ಶರಣು ಅನ್ನೋದು. ಒಳ್ಳೆ ಕಲ್ತಾರೆ ಅವ್ ಇಬ್ರು. ಒಳ್ಳೆ ಬಂದ್ ಸಿಕ್ಕೊಂಡಿನಿ ಇವ್ರ ಕೈಯಾಗ. ನನಗಂತೂ ಸಾಕ್ ಸಾಕ್ ಸಾಕಾಗಿ ಹೋಗೈತ್ ನೋಡು.
ಎದ್ರ ಕುಂದ್ರಾಕ್ ಬರೋದಿಲ್ಲ, ಕೂತ್ರ ಹೇಳಕ್ ಬರೋದಿಲ್ಲ. ಇವ್ರಿಗೆರೆ ಯಾವಾಗ ಅರ್ಥ ಆಗ್ತದೋ ಏನು ಸುದ್ದಿ ಗೊತ್ತಿಲ್ಲ. ಸಾಕು ಒದ್ರಾಡಿದ್ದು, ತೊಗೊಂಡೋಬ ಮನ್ಯಾಗ.
ಬಂದೆ ತಾಡ್ರಿ. ಏನಾರ.
ಏಪ್ಪ ಶಿವ ಶಿವ, ಬ್ಯಾಸರ ಐತ್ ನೋಡವ್ವ. ಶಿವ ಶಿವ ಶಿವ. ನೀರ್ ತಗೊಂಡಿಸು.
ಹಾ ರೀ, ತೋರ್.
ಆ ಮರ ತೊಗೊಂಡು ಹೋಗು.
ಗೊತ್ತಾಯ್ತು ತಾಡ್ರಿ, ತಗೊಂಡ್ ಹೋಕೆ.
ನಿನಗೆ ಎಷ್ಟು ಗೊತ್ತೈತಿ ನನಗೆ ಗೊತ್ತೈತಿ, ಗೊತ್ತಿದ್ದ ಜೋಳ ಹಸು ಮಾಡ್ತಿದ್ದೆ ಹಂಗೆ ಇಟ್ಕೊಂಡು
ಏನು ಈಗ ಮಾಡಿರಿ? ಎಷ್ಟ್ ಸಲ ಅನ್ನತ್ತೀರಿ? ಏನ್ ಸುದ್ದಿ?
ಅದೇ ಮಂದಿ ಅನ್ನ ಮಾಡಿದ್ದೆ ಅಂದ್ರೆ ಎರಡು ಸಿಟ್ಟು ಬರ್ತೈತೆ ನೋಡಿ ನಿನಗ.
ನೀವು ಮಾಡೋದು ಒಂದ ಮಾಡಿರಿ ಇಲ್ರಿ? ಜೋಳ ಹಸು ಮಾಡಿದ್ದೆ ಒಂದ್ ಮುಂಜಾನೆ ಅನ್ನತ್ತೀರಿ.
ಓಸು ಡೈಲಿ ಖಾಲಿ ಆಗಿದ್ದು, ಓಸು ಡೈಲಿ ಖಾಲಿ ಆಗಿದ್ದು, ಓಸು ಹಸರು ಮಾಡಿಟ್ಟಿನಿ. ಮುಂಜಾನೆ ಸುತ್ತ ಅದಕ್ಕೆ ಕೂತೀನಿ.
ನಾ ಮಾಡಿದ್ದೇನು ಕಾಣುದೇ ಇಲ್ಲ ನಿಮಗ.
ಏನಂದ್ರ ಏನ್ ಮಾಡ್ತೀನಿ? ಅದೇ ಮೊಬೈಲ್ ನೋಡ್ಕೊಂಡು ನೋಡು. ನಾಳೆ ಹಾಕಿ ನೀ ತಿಳಿಯಂಗಿಲ್ಲ ನಿಮಗ. ಇರೋರು ಮೂರು ಮಂದಿ ಇದೀವಿ. ಇವತ್ತು ಕಲ್ತಾಳು, ನಾಳೆ ಕಲ್ತಾಳು, ಹೇಳ್ಕೊತ ಹೋದ್ರಾಯ್ತು. ಕಲ್ತಾಳ ಅಂದ್ರೆ ಆಕೇನು ಒಂದು ಕಲಿಲಕ್ ತಯಾರಿಲ್ಲ, ಹ್ಞೂ ಅಲ್ಲಕ್ ತಯಾರಿಲ್ಲ. ಏನು ಹೇಳ್ತೀನಿ ಎಲ್ಲ ವಾದಿಸ್ಕೊತ ನಿಂದಿರ್ತಾಳೆ ನನ್ನ ಜೋಡಿ. ನಮಗಂತ್ರ ಬೇಸರ ಆಗೈತೆ ನೋಡವ್ವ. ಏನು ಮಾಡ್ತೀರಿ ಮಾಡ್ಕೋತ ಹೋರಿ ಆ ಕಡೆ ಮೊಬೈಲ್ ತೊಗೊಂಡು.
ನಾ ಯಾವಾಗೂ ಏನು ಮಾಡೇ ಇಲ್ಲ ಏನ್ರಿ? ದಿನ ಏನು ಮಾಡ್ಲಾರ್ದ ನಮ್ಮ ಹಂಗ ಅನ್ನತ್ತೀರಲ್ ನೀವು.
ಹಂಗಲ್ಲ ಅದು, ಹೇಳ್ತೀನಿ ಬಾಯಿ ಕುಂದ್ರಿ ಇಲ್ಲಿ.
ಹೇಳ್ರಿ.
ಹೇಳಿದ್ದು ಒಂದಿಟ್ಟು ತಿಳ್ಕೊಬೇಕು. ಏನು ನಿನ್ನ ಮ್ಯಾಲ ಸಿಟ್ಟಿಗೇರಿ ನಿನ್ನ ಮ್ಯಾಲ ಇದ್ರಲಿಂದ ಹೇಳಂಗಿಲ್ಲ, ಕಲ್ಕೋರವ ಅಂತ ಹೇಳ್ತೀನಿ. ಜೋಳದ ಹಿಟ್ಟು ಖಾಲಿ ಆಗ್ಯದನ, ಗೋಧಿ ಹಿಟ್ಟು ಖಾಲಿ ಆಗ್ಯದನ, ಅಕ್ಕಿ ಖಾಲಿ ಆಗ್ಯಾವನ. ನಾವು ಅದಿವಿ ಮಾಡ್ತೀವಿ ಇವತ್ತು ಮನ್ಯಾಗ, ನಾಳೆಗೆ ಪುಣ್ಯಾಗ. ನಿಂಬುದು ನೀವು ಶಾಣೆತನದಿಂದ ಮಾಡ್ಕೊಂಡ್ರೆ ನಿಮ್ಗೆ ಸುದ್ದ ಆತೈತಿ. ಜಲ್ದಿ ಹೇಳ್ಬೇಕು. ನಿಮ್ಮ ದಗದ ನೀವು ಮಾಡ್ಕೊಂಡು ಕೂತ್ರೆ ಯಾರೇನಂತಾರೆ ನಿಮ್ಗೆ? ಯಾರೇನು ನಾನು ಅನ್ನಂಗಿಲ್ಲ, ಮತ್ತೊಬ್ರು ಅನ್ನಂಗಿಲ್ಲ. ನಾವು ಅತ್ತಿ ಕೈಯಾಗ ನಡ್ದೋರೇ ಇದ್ದೀವಿ. ಏನವ ಜೋಳದ ಹುಳ ಆಗ್ಯಾವ, ನಾನು ಹುಸಿ ಆಗ್ಯಾವ, ನಾವು ಬಿಸಿಲಿಗೆ ಹಾಕಬೇಕು. ಇವತ್ತಿನ ನಾಳೆ ಆಗಿತ್ತು, ನಾಡ್ದು ನಾಡ್ದಾಗಬೇಕು. ನಾವು ಹತ್ತಿಟ್ಟು ಸಂಸಾರ ಮಾಡಿದ್ರೆ ನಮಗೆ ಬರ್ತೈತಿ.
ನಾ ನಾಳೆ ಮಾಡ್ಬೇಕಂತ ಬಿಟ್ಟಿದ್ನ ಹೇಳ್ರಿ.
ಅಲ್ಲವ, ನಾಳೆಗೆರೆ ಮಾಡು, ನಾಡ್ದರೆ ಮಾಡು, ನಾ ಹೇಳು ಧರ್ಮಲೆ ಹೇಳ್ತೀನಿ. ನೀ ಮಾಡೋದು ಬಿಟ್ಟಿದ್ದು ನಿನಗೆ ಬಿಟ್ಟು ಕೊಟ್ಟ ವಿಷಯ ಅದು. ಏನವ ಹ್ಞೂ ಅನ್ಬೇಕು.
ಆಯ್ತು
ಯಾರೇ ನಾ ಹೇಳಿ ಮತ್ತೊಬ್ರು ಹೇಳಿ ಹಿರಿಯರು ಹೇಳ್ತಾರಂದ್ರೆ ಅದಕ್ಕೆ ಹ್ಞೂ ಹ್ಞೂ ಅಂದ್ರೆ ಮಾತನ್ನ ಮುಗಿದೋತೈತಿ. ನೀವು ಬರೇ ವಾದ ಹಾಕೋತ ನಿಂದಿರ್ತೇವ, ನಾವು ಏನಾರ ಮಾತಾಡಿದ ಕೂಡಲೇ ನೀವು ವಾದ ಹಾಕೋತ ನಿಂದಿರ್ತೀವಿ, ನಾವು ಮಾತಾಡೋಕೆ ಆಗೋದಿಲ್ಲ.
ಆಯ್ತು ಹೇಳ್ರಿ, ಹಂಗ
ಚೆನ್ನಾಗಿ ಮಾಡ್ಕೊಂಡೋದ್ರೆ ನಿಮ್ಮ ಸಂಸಾರ ನಿಮಗೆ ಆಗ್ತೈತಿ. ಹಾಂ, ನಾ ಏನು ದಿನ ಹೇಳಕ್ಕೆ ಬರ್ತೀನಿ, ನೀವು ಚಲೋ ಹೊತ್ನ್ಯಾಗ ಮಾಡ್ಕೊ ಕೂತ್ರೆ ನಾ ಯಾಕೆ ಹೇಳಕ್ಕೆ ಬರಲಿ? ಕಾಯಿಪಲ್ಲೆ ತಂದಿದ್ದು ಅದು ತೊಳಿಬೇಕು, ಹಸನು ಮಾಡಬೇಕು, ಇಡಬೇಕು. ಇದು ಎಷ್ಟು ದಿನ ಆಗ್ತದ, ಏನು ಸುದ್ದಿ? ಹಾಂ, ನಾವು ಪ್ಯಾಟ್ಯಾಗ ಅದೀವಲ್ಲ, ಹ್ಯಾಂಗೆ ಏನು ಸುದ್ದಿ ಎಲ್ಲ ವಿಚಾರ ಮಾಡ್ಬೇಕವ್ವ ನೀನು, ನಾ ಹೇಳೋದಲ್ಲ.
ಆಯ್ತು ನೋಡ್ರಿ, ಇದೊಂದು ತಪ್ಪಾಗೈತೆ, ಹೊಟ್ಟೆ ಹಾಕೋ.
ಹೊಟ್ಟೆ ನೀ ಹೇಳಿದ್ರೆ ಹಾಕೋತೀನಿ, ಹೇಳಿಕ್ಕೆ ಹಾಕೋತೀನಿ. ನಾವು ನೀನು ಸೊಸೆಯತ್ತೆ ತಿಳ್ಕೊಂಡಿಲ್ಲ, ಮಗಳ ಥರನೇ ತಿಳ್ಕೊಂಡಿನಿ. ಏನವ ಕಲಿ, ನಾ ಹೇಳ್ತೀನಿ ಕಲಿ, ಕಲಿತೀರ ಕಲಿ, ಒಲ್ಲೆ ಆದ್ರೆ ಬಿಡು. ನಾ ಏನದು ಭಾಳ ಒತ್ತಾಯ ಮಾಡಂಗಿಲ್ಲ ನಿಮಗೆ. ಹೇಳಿದ್ರೆ ಏನು ಅದ್ರಾಡ್ತಾಳ ನಮ್ಮ ಮತ್ತೆ ನಂಗೆ ನಿಮಗೆ ಆತೈತಿ. ಏನೋ ನಾವು ಏನು ಹೇಳೋದು ನಾವು ಹೇಳ್ತೀವಿ, ಕಲಿದು ಬಿಡೋದು ನಿಮಗೆ ಬಿಟ್ಟಿದ್ದು. ಒಂದು ಮಾತು ಹೇಳ್ತೀನಿ ಕೇಳು, ಬೈದು ಹೇಳಿದವರು ಬುದ್ಧಿ ಹೇಳಿದ್ರತ್ತ, ನಾ ಕೇಳಿದವರು ಕೆಟ್ಟ ಹೇಳಿದ್ರತ್ತ. ಯಾರೇ ಹಿರಿಯರು ಹೇಳಿದ್ರು ಅದಕ್ಕೆ ಎದುರತ್ರ ಕೊಡಬಾರ್ದು, ಹ್ಞೂ ಅನ್ಬೇಕು.
ಹ್ಞೂ.
ಸೆಣಕಿದು ಒಂದು ಕಪ್ ಚಾ ಮಾಡ್ಕೊಂಬೋಗು.
ಹ್ಞೂ ರೀ. ಈ ವಿಡಿಯೋ ಮುಖಾಂತರ ನಾವು ಏನು ತಿಳಿಸ್ಕೊಡಕತ್ತೀವಿ ಅಂದ್ರೆ, ಈಗಿನ ಜನ್ರೇಷನ್ದಾಗ ಅತ್ತಿ ಸೊಸಿ ಯಾವ ರೀತಿ ಜಗಳ ಮಾಡ್ತಾರ, ಅತ್ತಿಗೆ ಸೊಸಿಗೆ ಯಾವ ರೀತಿ ಹೊಂದಾಣಿಕೆನ ಇರಂಗಿಲ್ಲ ಅಂತ ಹೇಳಿ ವಿಡಿಯೋ ಮುಖಾಂತರ ನಾವು ನಿಮಗೆ ಒಂದು ಸಣ್ಣ ತೋರಿಸ್ಕೊಡಕತ್ತೀವಿ. ನಾವಿಬ್ರು ಅತ್ತಿ ಸೊಸಿ ಜಗಳ ಮಾಡಕತ್ತೀವಿ ಅಂದ್ರೆ ನಮ್ಮ ಗಂಡುಗಳಿಗೆ ಗಂಡ್ಮಕ್ಳಿಗೆ ಅವ್ರು ತಂದು ಹೊರಗಿಂದ ದುಡಿದು ಬಂದು ತಂದು ಹಾಕೋದೇ ಕಷ್ಟ ಆಗಿರ್ತೈತಿ. ಅಂತಂದ್ರೆ ನಮ್ಮಿಬ್ರು ಜಗಳ ಬಗೆಹರಿಸ್ಬೇಕು. ಅವ್ರ ಕೆಲ್ಸದ ಟೆನ್ಷನ್, ರೊಕ್ಕದ ಟೆನ್ಷನ್ ನೂರಾರು ಇರ್ತಾವ. ನಾವು ಹಿಂಗೆ ಜಗಳ ಮಾಡ್ಕೊತ ಕುಂತೀವಿ ಅಂದ್ರೆ ಅವ್ರಿಗೆ ಜಾಸ್ತಿ ಟೆನ್ಷನ್ ಆಗ್ಬಿಡ್ತೈತಿ. ನಾವಿಬ್ರು ಖುಷಿಯಿಂದ ಇದ್ವಿ ಅಂದ್ರೆ ಅವರು ಖುಷಿಯಿಂದ ಇರ್ತಾರ.
ನಾವು ಅತ್ತಿ ಸೊಸೆಯರ್ಗತ್ಲೆ ಇರಬಾರ್ದು, ನಮ್ಗೆ ಮಗಳ ಥರ, ಸೊಸೆ ಅಂದ್ರೆ ಮಗಳ ಥರ ಇರಬೇಕು. ನಾವು ಆ ಮೊದಲು ಅತ್ತಿದಿರ ಕೈಯಾಗ ನಡೆದು ಬಂದವರು, ಈಗ ಸೊಸೆ ಕೈ ಸೊಸೆ ನಾವು ಹೆಂಗೆ ಇಟ್ಕೋಬೇಕು, ಮಗಳ ಥರ ಇಟ್ಕೋಬೇಕು. ಅಂದ್ರೆ ಆಕಿ ಮಗಳ ಥರ ಇರ್ತಾಳೆ, ತಾಯಿ ಥರ ನೋಡ್ತಾಳೆ ನಮ್ಗೆ. ಈಗ ಇದು ಜಗಳ ಅಲ್ಲ ನಮ್ಮದು, ನಾವು ಮಾಡಿ ತೋರಿಸ್ಬೇಕು. ಎಲ್ಲ ಅತ್ತಿ ಮನೆ ಸೊಸೆಯರು ಕಲೀಲ್ಲ ಅನ್ನೋದು ನನ್ನ ಆಸೆ.
ನಾವು ಅತ್ತಿಗಳಿಗೆ ಮರ್ಯಾದೆ ಕೊಡ್ಬೇಕು, ಅವರು ಸೊಸೆಯರಿಗೆ ಮಗಳ ಥರ ನೋಡ್ಕೊಳ್ಬೇಕು. ನಮ್ಮ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮುಂದ್ರಿ
Subscribe ಮಾಡಿರಿ.
ಬಾಯ್.
ಬಾಯ್.